ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ನಾವು ಕನ್ನಡ ಬರವಣಿಗೆಯಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೇವೆ. ಹ್ರಸ್ವಸ್ವರ ಬಳಸುವ ಸಂದರ್ಭದಲ್ಲಿ ದೀರ್ಘಸ್ವರವನ್ನ, ದೀರ್ಘಸ್ವರ ಬಳಸಬೇಕಾದಲ್ಲಿ ಹ್ರಸ್ವಸ್ವರವನ್ನ, ಹಾಗೆ ಅಲ್ಪಪ್ರಾಣವಿರುವಲ್ಲಿ ಮಹಾಪ್ರಾಣ, ಈ ರೀತಿಯ ತಪ್ಪುಗಳಾಗತ್ತೆ. ಹಾಗಾಗದ ಹಾಗೆ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಇದು ಕನ್ನಡ ಭಾಷೆಗೆ, ಕನ್ನಡಾಂಬೆಗೆ ನಾವು ಸಲ್ಲಿಸುವಂತಹ ಗೌರವವೂ ಹೌದು. ಈ ಹಿನ್ನೆಲೆಯಲ್ಲಿ ಕೆಲವೊಂದು ಪದಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ಅಜೀವ, ಆಜೀವ. ಯಾವುದು ಸರಿ, ಯಾವುದನ್ನು ಎಲ್ಲಿ ಬಳಸಬೇಕು? ಅಜೀವ ಸದಸ್ಯರು ಎಂಬುದರ ಅರ್ಥ ತಪ್ಪಾಗತ್ತೆ, ಅಂದರೆ ಜೀವವಿಲ್ಲದ ಸದಸ್ಯರು ಎಂಬುದಾಗತ್ತೆ. ಹಾಗಾಗಿ ಸರಿಯಾದ ಪದ ಆಜೀವ. ಆಜೀವ ಸದಸ್ಯರು ಅಂದರೆ ಜೀವವಿರುವವರೆಗೆ, ಜೀವನ ಪರ್ಯಂತ ಎಂಬ ಅರ್ಥ ಆಜೀವ ಕೊಡತ್ತೆ. ಹಾಗಾದ್ರೆ ಅಜೀವ ಎಂಬುದರ ಅರ್ಥ ಜೀವವಿಲ್ಲದ ಎಂಬುದಾಗಿ. ಹಾಗಾಗಿ ನಾವು ಆಜೀವ ಸದಸ್ಯರು ಎಂಬುದನ್ನು ಬಳಸಬೇಕು, ಅಜೀವ ಸದಸ್ಯರು ಅಂತ ಬಳಸುವ ಹಾಗಿಲ್ಲ. ಅಜೀವ ಅನ್ನುವುದರ ಅರ್ಥ ಜೀವವಿಲ್ಲದ. ಹಾಗೇನೆ ಆಮೂಲಾಗ್ರ, ಅಮೂಲಾಗ್ರ. ಆಮೂಲಾಗ್ರ ಎಂಬುದರ ಅರ್ಥ ಮೂಲದಿಂದ ಅಗ್ರದವರೆಗೆ, ಅಂದರೆ ಬುಡದಿಂದ ತುದಿಯವರೆಗೆ. ಅಮೂಲಾಗ್ರ ಅಂದರೆ ತುದಿಯೂ ಇಲ್ಲ ಬುಡವೂ ಇಲ್ಲ ಎಂಬ ಅರ್ಥವನ್ನ ಅದು ನೀಡಬಹುದು. ಹಾಗಾಗಿ ಆಮೂಲಾಗ್ರ ಹೆಚ್ಚು ಸರಿಯಾದ ಪರಿಪೂರ್ಣವಾದಂತಹ ಪದ. ಹಾಗೇನೆ ಆರಕ್ಷಕ, ಅರಕ್ಷಕ. ಆರಕ್ಷಕ ಅಂದರೆ ರಕ್ಷಣೆಯನ್ನು ನೀಡುವವನು, ಅರಕ್ಷಕ ಅಂದರೆ ರಕ್ಷಿಸಲಾರದವ, ಅರಕ್ಷಕ. ಹಾಗಾಗಿ ಸರಿಯಾದ ಪದ ಪೊಲೀಸರಿಗೆ ನಾವು ಬಳಸುವಾಗ ಆರಕ್ಷಕರು ಬಳಸಬೇಕು, ಅರಕ್ಷಕರಲ್ಲ. ನಮ್ಮ ಅರಕ್ಷಕರಲ್ಲ ಅವರು, ಆರಕ್ಷಕರು. ಹಾಗೇನೆ ಅಬಾಲವೃದ್ಧ, ಆಬಾಲವೃದ್ಧ. ಸರಿಯಾದ ಪದ ಪ್ರಯೋಗ ಆಬಾಲವೃದ್ಧ. ಹೆಚ್ಚಿನವರು ಅಬಾಲವೃದ್ಧ ಬರ್ತೇವೆ. ಅಬಾಲವೃದ್ಧ ಅಂದರೆ ಬಾಲವಿಲ್ಲದ ವೃದ್ಧ ಎಂಬ ಅರ್ಥ ಕೊಡ್ಬೋದು. ಎಷ್ಟು ತಪ್ಪಲ್ವಾ? ಸರಿಯಾದ ಪದ ಆಬಾಲವೃದ್ಧ ಅಂದರೆ ಬಾಲಕರಿಂದ ವೃದ್ಧರವರೆಗೆ ಎಂಬ ಅರ್ಥ ನೀಡುತ್ತೆ. ಹಾಗೇನೆ ಆಸೇತುಹಿಮಾಚಲ, ಇದನ್ನು ಅಸೇತು ಹಿಮಾಚಲ ಎಂಬುದಾಗಿ ಬರಿತೇವೆ, ತಪ್ಪದು. ಆಸೇತುಹಿಮಾಚಲ ಎಂಬುದರ ಅರ್ಥ ರಾಮಸೇತುವಿನಿಂದ ಹಿಮಾಚಲದವರೆಗೆ ಎಂಬ ಅರ್ಥವನ್ನು ನೀಡುತ್ತೆ. ಹಾಗಾಗಿ ಈ ಪದಗಳನ್ನು ಬರೆಯುವ ಸಂದರ್ಭದಲ್ಲಿ ತಪ್ಪಿಲ್ಲದ ಹಾಗೆ ನಾವು ಎಚ್ಚರಿಕೆಯನ್ನು ವಹಿಸೋಣ. ಆತ್ಮೀಯರೇ, ಈ 5 ಪದಗಳನ್ನು ನನಗೆ ತಿಳಿಸಿಕೊಟ್ಟಂಥವರು ಕೆ. ರಾಜಕುಮಾರ್ ಅವರು. ಇವರು ಕನ್ನಡ ಪರ ಹೋರಾಟಗಾರರು, ಲೇಖಕರು, ಚಿಂತಕರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿದ್ದರು. ಇವರು ತಮ್ಮ ಫೇಸ್ಬುಕ್ ಬರಹದಲ್ಲೂ ಸಹ ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದಾರೆ. ಹಾಗಾಗಿ ಈ ಪದಗಳನ್ನು ನಾವು ತಪ್ಪಿಲ್ಲದ ಹಾಗೆ ಬರೆಯೋಣ. ಅದರ ಜೊತೆಗೆ ಕೆ. ರಾಜಕುಮಾರ್ ಅವರಿಗೂ ಸಹಿತ ಒಂದು ಧನ್ಯವಾದಗಳನ್ನು ಸಲ್ಲಿಸೋಣ. ಧನ್ಯವಾದಗಳು.